ಮನರೇಗಾ ಯೋಜನೆಯನ್ನ ರದ್ದುಪಡಿಸಿ ವಿಬಿ ಜೀ ರಾಮ್ ಜೀ ಯೋಜನೆಯನ್ನ ಜಾರಿಗೆ ತಂದಿರುವುದನ್ನು ವಿರೋಧಿಸಿ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಸಮಿತಿಯ ಕಾರ್ಯಕರ್ತರು ನಗರದ ಜಯಚಾಮರಾಜೇಂದ್ರ ಒಡೆಯರ್ ವೃತ್ತದಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಕೇಂದ್ರ ಸರ್ಕಾರ ಬದಲಾವಣೆ ಮಾಡಿರುವ ವಿಬಿಜಿ ರಾಮ್ಜಿ ಯೋಜನೆಯು ದೇಶದ 14 ಕೋಟಿ ಬಡ ಕುಟುಂಬಗಳ ಹೊಟ್ಟೆ ಮೇಲೆ ಹೊಡೆಯುವ ಕೆಲಸವನ್ನ ಮಾಡುತ್ತಿದೆ. ಗ್ರಾಮ ಪಂಚಾಯಿತಿಗಳ ಅಧಿಕಾರವನ್ನ ಮೊಟಕುಗೊಳಿಸುವ ಹಾಗೂ ರಾಜ್ಯದ ಘನತೆಗೆ ಧಕ್ಕೆ ತರುವ ಕಾನೂನನ್ನ ಕಾಂಗ್ರೆಸ್ ಸಹಿಸುವುದಿಲ್ಲ ಎಂದರು. ನಾವು ರಾಷ್ಟ್ರಪಿತ ಎಂದು ಯಾರನ್ನ ಕರೆಯುತ್ತಿದ್ವೋ ಅವರನ್ನ ಸುಮ್ಮನೆ ಬಿಡ್ತಾ ಇಲ್ಲ. ಗಾಂಧೀಜಿಯವರನ್ನ ನಿಂದನೆ ಮಾಡ್ತಾ ಇದ್ದಾರೆ. ಮನಮೋಹನ್ ಸಿಂಗ್ ಪ್ರಧಾನಿಯಾದಾಗ ಮನರೇಗಾ ಯೋಜನೆ ಜಾರಿಗೆ ತಂದರು. ದೇಶದ 800 ಜಿಲ್ಲೆಗಳ ಪೈಕಿ ಆರಂಭದಲ್ಲಿ ಬರಗಾಲ ಇರುವ ಜಿಲ್ಲೆಯಲ್ಲಿ ಅನುಷ್ಠಾನಕ್ಕೆ ತಂದರು. ಬಳಿಕ ಹಂತ ಹಂತವಾಗಿ ಎಲ್ಲಾ ಜಿಲ್ಲೆಗೆ ವಿಸ್ತರಿಸಿದ್ದಾರೆ. ಆದರೆ ಬಿಜೆಪಿಯವರು ಯೋಜನೆ ಬದಲಾಯಿಸುವ ಮೂಲಕ ಅಮಾನವೀಯ ಕೆಲಸವನ್ನ ಮಾಡ್ತಿದ್ದಾರೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ ಪ್ರಚಾರ ಸಮಿತಿಯ ಅಧ್ಯಕ್ಷ ಕಿಲಾರ ರಾಧಾಕೃಷ್ಣ ಮಾತನಾಡಿ, ದೇಶದ ರೈತರು, ಕೂಲಿ ಕಾರ್ಮಿಕರ ಹಿತ ಕಾಪಾಡಲಿಕ್ಕೆ ಆಗ್ತಾ ಇಲ್ಲ. ನರೇಗಾ ಇದ್ದಾಗ ರಾಜ್ಯಕ್ಕೆ 4500 ಕೋಟಿ ಅನುದಾನ ಬರ್ತಾ ಇತ್ತು. ಆದರೆ ಈಗ 2500 ಕೋಟಿ ರೂಪಾಯಿ ಕೂಡ ಬರುವುದಿಲ್ಲ. ಈ ಯೋಜನೆ ಗ್ರಾಮ ಪಂಚಾಯಿತಿಗಳಿಗೆ ಇರುವ ಅಧಿಕಾರವನ್ನ ಮೊಟಕುಗೊಳಿಸಲಿದೆ. ರೈತ ವಿರೋಧಿ ಕಾಯ್ದೆಗಳನ್ನ ಹಿಂತೆಗೆದುಕೊಂಡಂತೆ ಈ ಯೋಜನೆಯನ್ನ ಹಿಂಪಡೆಯಬೇಕು ಎಂದು ಆಗ್ರಹಿಸಿದ್ದಾರೆ. ನರೇಗಾ ಯೋಜನೆ ಹೆಸರನ್ನ ಬದಲಾಯಿಸುವ ಮೂಲಕ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರನ್ನ ಎರಡನೇ ಬಾರಿ ಕೊಲೆ ಮಾಡಿದ್ದಾರೆ. ಬಡವರ ಕೈಗೆ ತುತ್ತು ಕಿತ್ತುಕೊಳ್ಳಲು ಹುನ್ನಾರವನ್ನ ನಡೆಸಿದ್ದಾರೆ. ಭಾರತ ದೇಶ ಇಂದು ಶೋಚನೀಯ ಸ್ಥಿತಿಯಲ್ಲಿ ಸಾಗ್ತಾ ಇದೆ. ಮೋದಿಯವರ ಕಾನೂನು ಯಾವಾಗ ಹೇಗೆ ಬದಲಾವಣೆ ಆಗುತ್ತದೋ ಗೊತ್ತಾಗಲ್ಲ. ಮೋದಿ ಎಲ್ಲದರಲ್ಲೂ ವ್ಯಾಪಾರವನ್ನ ಮಾಡ್ತಿದ್ದಾರೆ ಎಂದು ದೂರಿದ್ದಾರೆ. ವಿಬಿಜಿ ರಾಮ್ಜಿ ಯೋಜನೆ ಜನಸಾಮಾನ್ಯರ ಉದ್ಯೋಗದ ಹಕ್ಕನ್ನ ಕಸಿದುಕೊಳ್ತಾ ಇದೆ. ಗ್ರಾಮ ಪಂಚಾಯಿತಿಯ ಆಡಳಿತವನ್ನ ಮೊಟಕುಗೊಳಿಸಿದ್ದಾರೆ. ಕೇಂದ್ರ ಸರ್ಕಾರ ಅಧಿಸೂಚಿಸುವ ಕಾಮಗಾರಿ ಮಾತ್ರ ಕೈಗೊಳ್ಳಬಹುದಾಗಿದೆ. ಸಂಪೂರ್ಣ ಅವೈಜ್ಞಾನಿಕವಾಗಿದ್ದು ಕೇಂದ್ರ ಸರ್ಕಾರ ಯೋಜನೆ ವಾಪಸ್ ಪಡೆದು ಯಥಾಸ್ಥಿತಿ ನರೇಗಾ ಯೋಜನೆ ಮುಂದುವರಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಸಮಿತಿಯ ಎಂಬಿ ಶಕುಂತಲಾ, ಇಮ್ತಿಯಾಜ್ ಬಾನು, ಸುಜಾತ ಸಿದ್ದಯ್ಯ, ಜ್ಯೋತಿ ಕಮಲರಾಜು, ಪದ್ಮಾ ಮೋಹನ್, ಪದ್ಮಾ ಎಚ್ಎಂ, ಉದಯ್ ಕುಮಾರ್, ಅಭಿಲಾಷ ಇತರರು ಭಾಗವಹಿಸಿದರು. Bureau report Girish, NKS TV4 Mandya.
ದೇಶಾದ್ಯಂತ ನಮ್ಮ ಕಾಂಗ್ರೆಸ್ ಪಾರ್ಟಿ ಈ ಮಹಾತ್ಮ ಗಾಂಧಿ ನರೇಗಾವನ್ನ, ಈ ಕಾಯ್ದೆಯನ್ನ, ಬಡವರ ಪರವಾಗಿದ್ದಂಥ ಕಾಯ್ದೆಯನ್ನ 20 ವರ್ಷದಲ್ಲಿ ಇವತ್ತು ಆರ್ಥಿಕ ಚಿಂತಕ ಮಹಾತ್ಮ ಅಂತ ಎನ್ಸ್ಕೊಂಡಿದ್ದಂಥ ಮನಮೋಹನ್ ಸಿಂಗ್ ಅವರು ತಂದಿದಂಥ 20 ವರ್ಷದಲ್ಲಿ ಈ ಕಾಯ್ದೆಯನ್ನ ಈ ಬಿಜೆಪಿಯವರು ವಿರೋಧವನ್ನ ಮಾಡಿದ್ದಾರೆ. ಬಿಜೆಪಿಯವರು ಈ ಕಾಯ್ದೆಯನ್ನ ತೆಗೆದಿದ್ದಾರೆ. ಇವತ್ತು ಬಡವರು ಶ್ರೀಮಂತ ಆಗ್ಬಾರ್ದು, ಬಡವರು ಬದುಕಬಾರ್ದು, ಯಾರು ಕೂಡ ಬಡವರು ಮಹಿಳೆಯರು ಬದುಕಬಾರ್ದು, ಆ ರೀತಿನಲ್ಲಿ ಬಿಜೆಪಿ ವರ್ತನೆಯನ್ನ ಮಾಡ್ತಾ ಇದೆ. ಮಹಾತ್ಮ ಗಾಂಧಿ ಹೆಸರನ್ನ ತೆಗಿತಾರೆ ಅಂತ ಹೇಳಿದ್ರೆ ಮಹಾತ್ಮ ಗಾಂಧಿಯ ಬಗ್ಗೆ ಇವ್ರು ಎಷ್ಟು ದ್ವೇಷವನ್ನ ಇಟ್ಕೊಂಡಿದ್ದಾರೆ. ಇವರು ಎಲ್ಲರೂ ಕೂಡ ಗೂಡ್ಸೆಯ ವಂಶಸ್ಥರಾಗಿದ್ದಾರೆ. ಗೂಡ್ಸೆ ಮಹಾತ್ಮ ಗಾಂಧಿಯನ್ನ ಕೊಂದಂತ ವ್ಯಕ್ತಿಯನ್ನ ಪೂಜೆ ಮಾಡುವಂತ ಈ ಬಿಜೆಪಿಗಳು, RSSನವರು ಇವತ್ತು ನರೇಗಾ ಅಂತ ಒಂದು ಕಾಯ್ದೆಯನ್ನ ರದ್ದು ಮಾಡಿ ರಾಮ್ಜಿ ರಾಮ್ ಅಂತ ಒಂದು ಕಾಯ್ದೆಯನ್ನ ತಂದಿದ್ದಾರೆ. ಜಿ ರಾಮ್ಜಿ ಅಂತ ಹೇಳಿದ್ರೆ ಅದು ಭಾವನಾತ್ಮಕವಾದ ಒಂದು ಹೆಸರನ್ನ ಕೊಟ್ಟು ಯಾವುದೇ ಹಕ್ಕಿಲ್ಲ. ಬಡವರು 100 ದಿನ ನಮ್ಗೆ ಹಕ್ಕು, ಆರ್ಥಿಕ ಹಕ್ಕು, ತಿನ್ನುವ ಹಕ್ಕನ್ನ ಕಾಯ್ದೆ ಇತ್ತು. ಇವತ್ತು ಆ ಕಾಯ್ದೆ ಇಲ್ಲ. ಇವತ್ತು 100 ಪ್ರತಿ ಹಳ್ಳಿನಲ್ಲಿ ಪ್ರತಿಯೊಬ್ಬರಿಗೂ 100 ದಿನ ಒಂದು ಕೂಲಿಯನ್ನ ಕೊಡುವಂತದ್ದಿತ್ತು. 400 ರೂಪಾಯಿ ಅವ್ರಿಗೆ ಕೂಲಿ ಕೊಡ್ತಿತ್ತು. ಅವ್ರೇನಾರು ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಕೋರ್ಟ್ಗೆ ಹೋಗಿದ್ರೆ ಆ ಕಾರ್ಮಿಕರು ಅವ್ರಿಗೆ ಕೋರ್ಟಲ್ಲಿ ದಂಡ ಕಟ್ಟುವಂತ, ಸರ್ಕಾರ ದಂಡ ಕಟ್ಟಬೇಕು, ಮತ್ತೆ ಅವ್ರಿಗೆ ಒಂದು ಕೂಲಿಯನ್ನ ಕೊಡ್ಬೇಕಂತದ್ದು ಕಾಯ್ದೆ ಇತ್ತು. ಇವತ್ತು ಆ ಕಾಯ್ದೆನ ರದ್ದು ಮಾಡಿದ್ದಾರೆ. ಯಾವನೋ ಕಾರ್ಪೊರೇಟ್ಗೆ, ಯಾವನೋ ಕಾಂಟ್ರಾಕ್ಟ್ಗೆ ಅವ್ರು ಕುಂತ್ಕೊಂಡು ಕೇಂದ್ರದಲ್ಲಿ ಕುತ್ಕೊಂಡು ಇಂಥ ಕೆಲಸ ಮಾಡಬೇಕು, ಇಂಥ ಕೆಲಸ ಮಾಡಬಾರ್ದು ಅನ್ನೋ ಕಾಯ್ದೆನ ತಂದಿದ್ದಾರೆ. ನಾವು ದೇಶಾದ್ಯಂತ ಈ ಚಳುವಳಿ ಮಾಡ್ತಾ ಇದೀವಿ. ಇವತ್ತು ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇಡೀ ಕ್ಯಾಬಿನೆಟ್ ವಿರೋಧವನ್ನ ಮಾಡೋದ್ರ ಜೊತೆಗೆ ಒಂದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇವತ್ತು ಆ ಸಾಂಕೇತಿಕವಾಗಿ ಪ್ರತಿಭಟನೆ ಪ್ರಾರಂಭ ಆಗಿದೆ. ನಮ್ಮ ಯುವ ಕಾಂಗ್ರೆಸ್ನ ಯುವಕರು ಇವತ್ತು ಸಮಾವೇಶ ಮಾಡ್ತಾ ಇದ್ದಾರೆ. ಇವತ್ತು ಈ ಪ್ರತಿಭಟನೆ ಮಾಡೋದ್ರ ಮೂಲಕ ಅದನ್ನ ಸಮಾವೇಶದಲ್ಲಿ ವಿರೋಧ ಮಾಡ್ತೀವಿ. ಇದಕ್ಕೆ ಎಲ್ಲರೂ ಕೂಡ ಸಾರ್ವಜನಿಕರು ಎಲ್ಲ ಪಕ್ಷಾತೀತವಾಗಿ ಬೆಂಬಲ ಕೊಡಬೇಕು ಅಂತ ನಾನು ಮನವಿ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ಸರ್ಕಾರವು ಗಾಂಧೀಜಿಯವರ ಹೆಸರನ್ನು ತೆಗೆದು ಜಿ ರಾಮ್ಜಿ ಅಂತ ಒಂದು ನರೇಗಾದನ್ನ ಉಪಯೋಗಿಸ್ಕೊಂಡು.
ಮಹಾತ್ಮ ಗಾಂಧೀಜಿಯವರ ಹೆಸರಿನಲ್ಲಿ ಬಡ ಜನರ ಬಗ್ಗೆ ಏನು ಮನಮೋಹನ್ ಸಿಂಗ್ ಜಿ ಅವರ ಸರ್ಕಾರ ರೂಪುಗೊಳಿಸಿತ್ತು, ನರೇಗಾ ಕಾರ್ಯಕ್ರಮವನ್ನ ರದ್ದು ಮಾಡಿ ಜಿ ರಾಮ್ಜಿ ಎನ್ನುವ ಒಂದು ಹೆಸರಿನಲ್ಲಿ ಮಹಾತ್ಮ ಗಾಂಧಿಯವರ ಹೆಸರನ್ನೇ ದೇಶದಿಂದ ತೆಗೆಯುವಂತ ಒಂದು ದೊಡ್ಡ ಹುನ್ನಾರವನ್ನ ಬಿಜೆಪಿ ಸರ್ಕಾರ ಮಾಡ್ತಾ ಇದೆ. ಇದು ಖಂಡನೀಯ. ಇದನ್ನ ಇಡೀ ಭಾರತದಲ್ಲಿ ಕಾಂಗ್ರೆಸ್ ಪಕ್ಷ ಕಟುವಾಗಿ ಟೀಕನೆ ಮಾಡಿ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದೇವೆ. ಈ ಮುಖಾಂತರ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಂಡು ಮತ್ತೆ ನರೇಗಾ ಕಾರ್ಯಕ್ರಮವನ್ನ ಮಹಾತ್ಮ ಗಾಂಧಿಯವರ ಹೆಸರಿನಲ್ಲಿ ಮರುಸ್ಥಾಪನೆ ಮಾಡಬೇಕು ಅಂತ ಹೇಳಿ ನಾವು ಆಗ್ರಹ ಪಡಿಸ್ತಾ ಇದ್ದೇವೆ. ಮಹಾತ್ಮ ಗಾಂಧೀಜಿಯವರ ಹೆಸರಿನಲ್ಲಿ ಬಡ ಜನರ ಬಗ್ಗೆ ಏನು ಮನಮೋಹನ್ ಸಿಂಗ್ ಜಿ ಅವರ ಸರ್ಕಾರ ರೂಪುಗೊಳಿಸಿತ್ತು ನರೇಗಾ ಕಾರ್ಯಕ್ರಮವನ್ನ ರದ್ದು ಮಾಡಿ ಜಿ ರಾಮ್ಜಿ ಎನ್ನುವ ಒಂದು ಹೆಸರಿನಲ್ಲಿ ಮಹಾತ್ಮ ಗಾಂಧಿಯವರ ಹೆಸರನ್ನೇ ದೇಶದಿಂದ ತೆಗೆಯುವಂತ ಒಂದು ದೊಡ್ಡ ಹುನ್ನಾರವನ್ನ ಬಿಜೆಪಿ ಸರ್ಕಾರ ಮಾಡ್ತಾ ಇದೆ. ಇದು ಖಂಡನೀಯ. ಇದನ್ನ ಇಡೀ ಭಾರತದಲ್ಲಿ ಕಾಂಗ್ರೆಸ್ ಪಕ್ಷ ಕಟುವಾಗಿ ಟೀಕೆ ಮಾಡಿ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದೇವೆ. ಈ ಮುಖಾಂತರ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಂಡು ಮತ್ತೆ ನರೇಗಾ ಕಾರ್ಯಕ್ರಮವನ್ನ ಮಹಾತ್ಮ ಗಾಂಧಿಯವರ ಹೆಸರಿನಲ್ಲಿ ಮರುಸ್ಥಾಪನೆ ಮಾಡಬೇಕು ಅಂತ ಹೇಳಿ ನಾವು ಆಗ್ರಹ ಪಡಿಸ್ತಾ ಇದ್ದೇವೆ.